ಇನ್ನು ಮೊದಲನೇ ದಿನವೇ ಈಗ ಹೊರ ಬಂದಿದ್ದಾರೆ ಅಂತ ಹೇಳ್ಬೋದು ಆ, ರಕ್ಷಿತಾ ಅವರು. ಈಗ ಮಂಗಳೂರಿನ ಹುಡುಗಿಯಾಗಿರುವಂಥ ರಕ್ಷಿತಾ ಅವರಿಗೆ ಹೊರ ಬಿದ್ದಿದ್ದಾರೆ. ಆ ಮೊದಲ ದಿನವೇ ಬಿಗ್ ಬಾಸಿಂದ ಹೊರ ಬಂದಿರುವಂಥ ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಆ, ಯಾಕೆಂದರೆ ರಕ್ಷಿತಾ ಅವರಿಗೆ ಹೊರ ಬಿದ್ದಿರೋದು ನಿಜಕ್ಕೂ ಕೂಡ ದೊಡ್ಡ ಮಟ್ಟಿಗೆ ಈಗ ಶಾಕಿಂಗ್ ಎದುರಾಗಿದೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಇನ್ನು ಎಲ್ಲರೂ ಕೂಡ ರಕ್ಷಿತಾರಿಗೆ ಹೊರ ಹೋಗಲಿ ಅಂತ ಈಗ ಸೂಚಿಸ್ತಿದ್ದಾರೆ. ಮೂರು ಜನಕ್ಕೆ ಒಬ್ಬರಲ್ಲಿ ಹತ್ತೊಂಬತ್ತು ಜನದಲ್ಲಿ ಹದಿನೆಂಟು ಜನ ಮಾತ್ರ ಇರ್ಬೋದು, ಒಬ್ಬರನ್ನ ಹೊರ ಕಳಿಸ್ತಿದ್ದೀವಿ. ಆ ಒಬ್ಬರನ್ನ ಮೂರರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರೂ ಬಹುತೇಕರು ರಕ್ಷಿತಾ ಹೆಸರು ಹೇಳ್ತಿದ್ದಾರೆ. ಯಾಕೆಂದರೆ ಈಕೆ ಇನ್ನೂ ಚಿಕ್ಕ ಹುಡುಗಿ, ಇನ್ನೂ ಬೇಕಾದಷ್ಟು ಅವಕಾಶಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಿಗ್ಬೋದು. ಆ, ಇನ್ನೂ ಯೂಟ್ಯೂಬಲ್ಲಿ ಇನ್ನೂ ಸಾಕಷ್ಟು ಬೆಳ್ಕೊಂಡು ಇನ್ನೂ ಬರಬೇಕಾದಂಥ ಹುಡುಗಿ, ಇವಳಿಗಿಂತ ಟ್ಯಾಲೆಂಟ್ ಇರೋ ತುಂಬ ಜನ ಯೂಟ್ಯೂಬ್ಗಳಲ್ಲಿ ಇದ್ದಾರೆ, ಅಂಥವ್ರಿಗೆಲ್ಲ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಇಂಥ ಈಕೆನ ಹೊರ ಹಾಕೋದು ಬಹುತೇಕ ಆ, ಒಳ್ಳೆಯದು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ರಕ್ಷಿತಾ ಕಣ್ಣಲ್ಲಿ ನೀರು ಬರ್ತಿದೆ. ಮೊದಲ ದಿನವೇ ಯಾವುದೇ ಟಾಸ್ಕ್ ಇಲ್ದಲೇ ನೇರವಾಗಿ ನಾಮಿನೇಷನ್ ಅಲ್ದಲೆ ಎಲಿಮಿನೇಷನ್ ಆಗಿರೋದು ರಕ್ಷಿತಾ ದುರಂತ ಅಂತ ಹೇಳ್ಬೋದು. ಕೆಕ್ಲೆ ಪಕ್ಲೆ ಅನ್ಕೊಂಡು ಹಿಂಗೆ ಮಾತಾಡ್ಕೊಂಡು ಇರ್ತಿದ್ಲು, ಆದರೆ ಈಗ ಅವಳು.